ನಮಸ್ಕಾರ, ನನ್ನ ಹೆಸರು ಕವಿತಾ ಸುಬ್ರಹ್ಮಣ್ಯಂ. ಇವತ್ತು ನಾನು ಒಂದು ಕನ್ನಡ ಭಾವಗೀತೆ ಹಾಡ್ತಾ ಇದ್ದೀನಿ. ಇದರ ರಚನೆ ಕೆ ಎಸ್ ನಿಸಾರ್ ಅಹ್ಮದ್ ಹಾಗೂ ಸಂಗೀತ ಸಂಯೋಜನೆ ಸಿ ಅಶ್ವಥ್ ಅವರಿಂದ. ನನಗೆ ಹೇಳಿಕೊಟ್ಟ ಗುರುಗಳಾದ ಶ್ರೀಮತಿ ದೀಪಶ್ರೀ ಜೋಯಿಸ್. ಈ ಗಳಿಗೆಯೇ ಮೈ ತಾಳಿತು ಎನ್ನುವಂತಿದೆ ಲೋಕ, ಇಡೀ ಸೃಷ್ಟಿಯೇ ಸೊಗವಾಂತಿದೆ, ಸಮಯವೇ ನಸು ನಿಂತಂತಿದೆ. ಬಾ ಮಾಡಿಸು ಕಣ್ಮನಗಳಿಗಾನಂದದ ಅಭಿಷೇಕ, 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 ಅಭಿಷೇಕ. ತಿಳಿ ನೀಲಿಯ ಹಿನ್ನೆಲೆಯಲಿ ಬಾನಲಿದಿದೆ ಬೆಳ್ಳಕ್ಕಿ, ತಿಳಿ ನೀಲಿಯ ಹಿನ್ನೆಲೆಯಲಿ ಬಾನಲಿದಿದೆ ಬೆಳ್ಳಕ್ಕಿ, ಧವಳಿ ಮಾಮೃದು ಹಾಸವನೇ ವಿಧ ವಿಧ ವಿನ್ಯಾಸವನೇ, ಧವಳಿ ಮಾಮೃದು ಹಾಸವನೇ ವಿಧ ವಿಧ ವಿನ್ಯಾಸವನೇ, ಹೋಲಿರುವುದು ಬಿಡಿಸಿದ ರಂಗೋಲಿಯ ಚುಕ್ಕಿ, ಹೋಲಿರುವುದು ಬಿಡಿಸಿದ ರಂಗೋಲಿಯ ಚುಕ್ಕಿ, ರಂಗೋಲಿಯ ಚುಕ್ಕಿ. ಈಗಳಿಗೆ ಮೈ ತಾಳಿತು ಎನ್ನುವಂತಿದೆ ಲೋಕ, ಇಡೀ ಸೃಷ್ಟಿಯೇ ಸೊಗವಾಂತಿದೆ, ಸಮಯವೇ ನಸು ನಿಂತಂತಿದೆ. ಬಾ ಮಾಡಿಸು ಕಣ್ಮನಗಳಿಗಾನಂದದ ಅಭಿಷೇಕ, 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 ಅಭಿಷೇಕ.